ಹಾ ಬರ್ರಿ ಬರ್ರಿ ಬರ್ರಿ, ತಗೋರಿ ತಗೋರಿ. ಈ ಅಂದನ ಅಂಗಡಿಯಾಗ ಏನ್ ಬೇಕಾ ತಗೋರಿ, ಅದ್ರ ರೊಕ್ಕ ಕೊಟ್ಟು ಹೋಗ್ರಿ. ಸ್ವಲ್ಪ ನಮಗೂ ಬೆಳೆಸ್ರಿ, ಕಣ್ ಕಾಣೋದಿಲ್ರಿ ಅಂತ ಬಡವದಿನ ಭಾಳ ಕಡು ಬಡೋದಿನ್ರಿ ನಾನು. ಪ್ಲೀಸ್ ನನ್ನ ಅಂಗಡಿಯಾಗ ಬಂದು ಎಲ್ಲ ತಗೊಂಡ್ ಹೋಗ್ರಿ, ಅದ್ರ ರೊಕ್ಕ ಕೊಟ್ಟೋರಿ.
ಏ, ನೀ ನಮ್ಮ ಸಂಗಪ್ಪನ ಮಗ ಅಲ್ಲ? ಮುಖ ನೋಡಿದ್ರೆ ಹೇಳ್ತೀನಿ ನಾನು, ಹೋಲಿಕೆ ಹೆಂಗೆ ಐತಿ. ನಿಮ್ಮ ಅಪ್ಪ ನಮ್ ಕುಚುಕು ದೋಸ್ತ್ ರೇ, ಆರಾಮಲ್ಲ ನಿಮ್ಮಪ್ಪ?
ಆರಾಮದಾನ್ರಿ.
ಕೇಳ್ದೆ ತವಪ್ಪ, ಏನು ಲೈಟಿಂಗ್ ಇಲ್ಲ? ಆತ. ಏ, ಇವ್ ಬಿಲ್ ನಾನು ಕೊಡ್ತೀನಿ.
ಇಲ್ಲ ಅಣ್ಣ, ನಾ ಕೊಡ್ತೀನಿ.
ಏ ಇಲ್ಲ ಹೋಗು. ಏ, ನಮ್ ದೋಸ್ತ ಮಗ, ಹೋಗು ಹೋಗು. ಏಟಾಯ್ತು ಏಟಾಯ್ತು?
ಅಣ್ಣ 3025 ರೂಪಾಯಿ ಆಯ್ತು ನೋಡ್ರಿ ಅಣ್ಣ.
ಹಾ, ಏ ತೆಲಿಗಿಲ್ಲ ಐತಿಲ್ಲ ನಿನಗ? ಒಂದ್ ಸಿಗರೇಟ ಒಂದ್ ಮ್ಯಾಂಗೋಕ 3025 ಹೆಂಗ ಆಗ್ತದ?
ಅಲ್ರಿ ಅಣ್ಣ, ಅವ ಮನಿಗ್ ಸಂತಿ ಒಯ್ದಾನ್ರಿ.
ಅಬೇ ಸಾಲೆ.
ಹಾ.
ಏಟಾಯ್ತು?
3025 ಅಣ್ಣ.
ಏ, ನಿನ್ ಕಣ್ ಕಾಣಲ್ಲ?
ಕಣ್ ಕಾಣಲ್ರಿ ಅಣ್ಣ ನಂಗೆ.
ಮತ್ತೆ ಹೆಂಗ ವ್ಯಾಪಾರ ಮಾಡ್ತೀವ ಇಲ್ಲಿ?
ನಾ ಹಂಗೆ ಮಾಡ್ತೀನಿ ಅಣ್ಣ.
ಬೇಸ್ ಬಡದ್ನಪ್ಪ ಬೋಚ.
ಬರ್ರಿ ಅಣ್ಣ, ಬರ್ರಿ ಬರ್ರಿ, ನನ್ನ ಕಣ್ಣು ಕಾಣೋದಿಲ್ಲ, ಬರ್ರಿ ಬರ್ರಿ. ಅಂದನ ಅಂಗಡಿ ದೊಡ್ಡದಾಗಿ ಬೆಳೆಸ್ ಬರ್ರಿ.
ಅಣ್ಣ, ಜ್ಯೂಸ್ ಹೆಂಗೊಂದು?
ಅಣ್ಣ 20 ರೂಪಾಯಿ ಅಣ್ಣ, 20 ರೂಪಾಯಿ.
20 ರೂಪಾಯಿ. ಈಗ ಅಣ್ಣ 20 ರೂಪಾಯಿ ತಗೋ.
ಹಾ.
ಅಬೇ ಸಾಲೆ.
ನಿನ್ ಕರೆಯವು ಕಣ್ ಕಾಣಲ್ಲ ಅಣ್ಣ?
ಕರೆವು ಕಣ್ ಕಾಣಲ್ಲ ಅಣ್ಣ.
ಕರೆಯವು ಕಾಣಲ್ಲ?
ಕರೆವು ಕಾಣಲ್ಲ ಅಣ್ಣ.
ಅಣ್ಣ ತಪ್ಪು ತಿಳ್ಕೊಬೇಡ.
ಯಾಕ್ರಿ?
ನಿನ್ನ ಕಣ್ ಕಾಣಲ್ಲ ಕಿಸಿಂದ 20 ಬದಲಿ 10 ರೂಪಾಯಿ ಕೊಟ್ಟಿದ್ದೆ.
ಹಂಗೆ ಮಾಡ್ಬಿಡ್ರಿ ಅಣ್ಣ.
ಇಲ್ಲ ಅಣ್ಣ.
ಹಾಂ ಹಾಂ.
ಏಯ್ ನಿಂದ್ರಲೇ, ಏಯ್ ನಿಂದ್ರಲೇ, ಏಯ್ ನಿಂದ್ರಲೇ, ನಿಂದ್ರಲೇ. ಏ ನೀ ಕುರುಡದೆ ಅಂತೇಳಿ ನನ್ನ ಅಂಗಡಿ ಎಣ್ಣೆ ತುಡು ಮಾಡ್ಕೊ ಹೊಂಟಾನ, ಬಾರ್ ಒಳ್ಳೆ ಇಲ್ಲಿ. ಆ ತುಡು ಮಾಡ್ತೀಯ ನೀ? ಏ ನಾ ಲೋ ಮರ, ಇವನೇ ಹೊಡಿ.
ಹಾಂ ಎಲ್ಲ ಇಲ್ಲ
ಹೊಡಿಬೇಡ ಅಣ್ಣ, ಹೊಡಿಬೇಡ ಅಣ್ಣ, ಅಣ್ಣ ಹೊಡಿಬೇಡ ಅಣ್ಣ.
ತುಡು ಮಾಡ್ತೆ. ಹಾಂ ತುಡು ಮಾಡ್ತೆ. ಹಾಂ
ಏನ್ ಬೇಕು ಹೇಳಿ, ಏನ್ ಕೊಡ್ತೀನಿ ಅಣ್ಣ?
10,000 ರೂಪಾಯಿ ಕೊಡು.
10,000? 500 ರೂಪಾಯಿ ನಿಂಗೆ 10,000 ಕೊಡ್ಲೆ?
ಹಾಂ, ಮತ್ತೆ ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹೆಸರು ಮೇಲೆ.
ಪೊಲೀಸ್ ಗೀಲೀಸ್ ಕೊಡ್ಬೇಡ ಅಣ್ಣ, ರೊಕ್ಕ ಕೊಡ್ತೀನಿ, ಯಾರು ತೊಗೊಂಬಿಡು.
ಹಾಂ, 10,000 ಕೊಡು.
ಇಲ್ಲಿ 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 ಇಲ್ಲಿ.
ಹಾಂ ಬಿಡಿ, ಹೊಲ್ ಬಿಡ್ರಿ. ತುಡು ಮಾಡ್ತೀನಿ ನಮ್ಮೆ.
ಬಾಳಲ್ಲ ಅಣ್ಣ, ಇನ್ನೊಂದು ಬರೋದಿಲ್ಲ ಈ ಕಡೆ.
ಅಣ್ಣ ಎಣ್ಣೆ ತೊಗೊಂಟಾನ ಅಣ್ಣವ.
ಅಣ್ಣ ರೊಕ್ಕ ಬಂದ ಬಿಡ್ರಿ, ಯಾಕೆ ತಲೆ ಕಟ್ಕೋತೀರಿ?
ಅಣ್ಣ ಈಗಿನ ಕಾಲದಾಗ ತುಡುಗರು ಭಾಳ ಅದಾರ, ಯಾರೊಬ್ರು ಆಳ್ರ ಇಟ್ಕೋರಿ ನೀವು.
ಹೌದು ಹೌದು, ಇಟ್ಕೋಬೇಕು ಇಟ್ಕೋಬೇಕ್ರಿ. ನೀವು ಮೊದಲು ಕಿಸದ ಬಿಸ್ಕಿಟ್ ಬಿಟ್ಟು ತೆಗಿ,
ನಾನೇ ಹಿಡ್ದು ಕೊಟ್ಟಿನ್ರಿ ಅವ್ರು. ನಾಲ್ಕು ತೊಳಿ ಬಿಸ್ಕಿಟ್ ನಿಮ್ದು.
ತೆಗಿಯಚ್ಚ ತೆಗಿ, ಕಿಸ ತೆಗೆ, ಕಿಸದಾಗ ತೆಗಿ.
ಏ ನಾಲ್ಕು ತೊಲಿ ಅಣ್ಣ ನೀ.
ನಿಮ್ಮ ಅಂತಾರ ಭಾಳ ನೋಡ್ರಿ ಚೋರ ನನ್ನ ಮಕ್ಕಳು. ನಡೆ, ತಾನೇ ತುಡುಗ ಹಡ್ಸಿ ಮಗ ಅದಾನ, ಅವ್ನು ತುಡುಗ ಅಂತಾನ ಅವನು. ಇವ
ಅಣ್ಣ, ಇನ್ನೇ ಜಗಳ ಆಡೋದು ನೋಡಿದೆ ಅಲ್ಲಿ, ಯಾರೊಬ್ರು ಕೆಲ್ಸಕ್ಕೆ ಇಟ್ಕೋಬೇಕಿಲ್ಲ ಅಣ್ಣ ನೀ.
ನಾನು ಕೆಲ್ಸಕ್ಕೆ ಇಟ್ಕೋಬೇಕಂತೀನಿ ರೀ, ಯಾರು ಕೆಲ್ಸಕ್ಕೆ ಸಿಗಲ್ಲಾಗ್ಯಾರ್ರಿ.
ಅಣ್ಣ, ನಾ ಅದ್ರ ಸಂಬಂಧ ಇಲ್ಲಿ ಬಂದಿನ ಅಣ್ಣ, ನಾನು ಕೆಲ್ಸಕ್ಕಾರ ಇಟ್ಕೋರು ಅಣ್ಣ.
ಬೈ, ನನ್ನ ಕಣ್ ಕಾಣ್ತದ, ನಾ ಯಾಕೆ ಕೆಲ್ಸಕ್ಕೆ ಇಟ್ಕೊಳ್ಳ?
ಏ ಡೇಂಜರ್ ದೇವ ಅಣ್ಣ.
ಭಾಳ ಡೇಂಜರ್ ಇದೆ, ನಾವು ಬಿಸ್ನೆಸ್ ಮೈಂಡ್ ಇದು. ಏ ಅದೇನೋ ವಾಸಿಗೆ ಪ್ಯಾಕೆಟ್ ತೊಗೊಂಡ್ ತೊಂಬಲ್ಲಿ, ನೀನು ದೊಡ್ಡ ತುಡುಗದಿಲ್ವ ನೀನು? ಕೊಟ್ಟು ಹೋಗು. ಹಾಂ ಹೋಗು.
ಅಣ್ಣ ಬರ್ರಿ ಅಣ್ಣ, ಬರ್ರಿ ಬರ್ರಿ, ಕುರುಡನ ಅಂಗಡಿ ಸಪೋರ್ಟ್ ಮಾಡ್ರಿ, ಬೆಳೆಸ್ರಿ ಅಣ್ಣ, ಬರ್ರಿ ಬರ್ರಿ ಬರ್ರಿ.
ಅಬೇ ಸಾಲೆ.
ನಾವು ಮನೆಗೆ ಹೋಗೋದಿಲ್ಲ.
ಏ ಒಂದು 90 ಚಾಯ್ಸ್ ಕೊಡು. ಏಯ್
ಅಣ್ಣ ಇದು ದಾರು ಅಂಗಡಿ ಅಲ್ಲ ಅಣ್ಣ, ಕಿರಾಣಿ ಅಂಗಡಿ ಐತಿ. ನಿಮ್ಗೆ ಎಲ್ಲಿ ಚಾಯ್ಸ್ ಅಂದ್ಕೊಳ್ಳೋಣ, ಇಲ್ಲಿ ಕಿರಾಣಿ ಸಂತೆ ಎಟ್ಟೆ ಸಿಗ್ತಾವ್ರಿ ಅಣ್ಣ.
ಏಯ್ ನನಗೆಲ್ಲ ಗೊತ್ತದ, ನಿನಗೆ ಕಣ್ ಕಾಣಲ್ಲ ಏನ?
ಅಣ್ಣ ನಿಮ್ಗೆ ಎದಕ್ಕೆ ಬೇಕ್ರಿ ಅಣ್ಣ? ನಿಮ್ಗೆ ಏನು ತೊಗೊಳಕ್ ಬಂದು ತೊಗೊಂಡ್ ಹೋಗ್ರಿ ಅಣ್ಣ.
ಏಯ್ ನಾ ಕೇಳಟ್ಟಷ್ಟೇ, ನಿನ್ ಕಣ್ ಕಾಣ್ತದಿಲ್ಲ ಅಷ್ಟೇ.
ಕಾಣಲ್ರಿ ಅಣ್ಣ, ಕಾಣಲ್ರಿ,
ಕರೆಗೂ ಕೂಡದೀನಿ.
ಕರೆಗೂ ಕುರುಡದೇನ್ರಿ ಅಣ್ಣ.
ಹೌದು, ಇದು ಎಷ್ಟಿದೆ?
ಅದು ಹತ್ತು ರೀ ಅಣ್ಣ, ಹತ್ತು ರೀ.
10.
ಅಬೇ ಸಾಲೆ.
ಹಾಂ ರೀ, ಕಾಣಲ್ರಿ ಅಣ್ಣ ನಂಗೆ.
ಕಣ್ ಕಾಣಿಸಲ್ಲ ನಿನಗೆ? ಇದು ಎಷ್ಟಿದೆ?
ಇದು 45 ರೀ ಅಣ್ಣ.
45.
ಹಾಂ ರೀ,
ಇದು ಪಕ್ಕ ಕಣ್ ಕಾಣಂಗಿಲ್ಲ. ಖತಮ್. ಆಯ್ತು, ಒಂದು ಬಿಸಿ ಪುಡಿ ಕೊಡು ನನಗೆ.
ಬಿಸ್ಕಿಟ್ ಕೊಡ್ತೀರಿ? ಹಾಂ ತೋರಿ ಅಣ್ಣ.
ತಗೋ.
ಏನು ಬೇಕ್ರಣ್ಣ?
ಏನದ ನಿನ್ನ ಅಂಗಡಿಯಾಗ?
ನನ್ನ ಅಂಗಡಿಯಾಗ ದಾರಿ ಬಿಟ್ಟು ಎಲ್ಲ ಸಿಗ್ತದ್ರಿ.
ನಿನಗೆ ಹೆಂಗೆ ಗೊತ್ತಾಯ್ತು ನಾ ಬಂದಿನ ಅಂತೇಳಿ?
ನಿಮ್ಮ ಸ್ಮೆಲ್ ಬಾತ್ರಿ, ಹೊಲಸು ನಾರಾಗಿದ್ದಲ್ರಿ, ಕಸರು ವಾಸನೆ ಬರ್ತೀರಣ್ಣ. ಅದಕ್ಕೆ
ಫಾಗ್ ಹೊಡ್ಕೊಂಡ್ ಬರ್ತೀನಿ ನಾ.
ಏನು ಬೇಕು ಹೇಳ್ರಿ ಅಣ್ಣ.
ಹಾಂ, ಖಜೂರ್ ಪ್ಯಾಕೆಟ್ ತಗೋತೀನಿ ನೋಡಿ.
ಹಾಂ, ಇದು ರೊಕ್ಕ ತಗೋರಿ.
ಹಾಂ ತಗೋರಿ ತಗೋರಿ ಅಣ್ಣ. ಹಾಂ ಅಣ್ಣ, ಏನು ಅವಾಜ್ ಬರೋದ್ರಿ ಇದು?
ಇಲ್ರಿ, ಅಲ್ಲಿ ಬಾಟ್ಲಿ ಸೌಂಡ್ ಬರತ್ತದ ನಂದು.
ಏನು ನೀರಿನ ಬಾಟ್ಲಿ ತೊಗೊಂಡ್ರಿ ಏನ್ರಿ?
ಹಾಂ, ನೀರಿನ ಬಾಟ್ಲಿ.
ಅದ್ರ 20 ರೂಪಾಯಿ ಕೊಡ್ರಿ ಅಣ್ಣ.
ಹಾಂ, ಕೊಡ್ತೀನಿ ಕೊಡ್ತೀನಿ. ಬಂದು ಕೊಡ್ತೀನಿ ರೀ. ಒಟ್ಟು ಅರ್ಧ ಅರ್ಧ ತಗೊಳ್ಳಿ ಮತ್ತೆಲ್ಲ.
ಅಣ್ಣ ಬರಾತನ ಒಣವ.
ಕಣ್ ಕಾಣಲ್ಲ ಬಂದ್ರಿ ಮಾತಾನೆ.
ಏಯ್
ಏಯ್, ಎದಕ್ಕೆ ಹಿಡ್ದಿ?
ಏ ಅದಕ್ಕೆ ಅದಕ್ಕೆ
ಹಾಂ,
ಅಣ್ಣ, ನಮ್ಮ ಅಂಗಡಿಯಾಗ ನೀವೆಲ್ಲ ತುಡು ಮಾಡ್ರಿ, ಸೀದಾ ಕೊಟ್ರಿ ಚಲೋ.
ಯಾರು
ಯಾಕೆ ತುಡು ಮಾಡ್ಯಾರ?
ನೀವೇ.
ಯಾರು ನೀ ಕೂಡ ನಿಂಗೇನು ಕಾಣ್ತದ?
ನೀ ಕೂಡೋದು ನಿನಗೇನು ಗೊತ್ತಾಗ ನಾವು ತುಡು ಮಾಡತ್ತೀವಿ.
ಏ ನನ್ನ ಕಣ್ ಕಾಣ್ತದ, ಕಣ್ ಕಾಣ್ತದ, ನೀವೇ ತುಡು ಮಾಡ್ರಿ.
ಕಾಣ್ ಕಾಣ್ತದ?
ಏ ಕೊಡ್ತೀನಿ.
ತುಡು ಮಾಡಿ ಏನು ಮಾಡಕಿದ್ವಿ ಸರಿ?
ಸರ್ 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 ಜಗಳ ಮಾಡಿಲ್ಲ ಸರ.
ಎದಕ್ಕೆ ಒಲೆ, ಎದಕ್ಕೆ ಜಗಳ ಆಡ್ತೀರಾ?
ನನ್ನ ಅಂಗಡಿಯನ್ನು ಸಾಮಾನು ತುಡು ಮಾಡ್ಕೊಂಡು ಹೋಗ್ಯಾರ ಸರ್ ಅವರು.
ಮತ್ತೆ ಎದಕ್ಕೆ ನೀ ಅಂಗಡಿಯಾಗ ಇದ್ದಿಲ್ಲ?
ಇದ್ದಾರೆ ಸರ.
ಮತ್ತೆ ಅಂಗಡಿಯಾಗಿದ್ರೆ ಹೆಂಗ್ ಹೋಯ್ತಾರಲ್ಲ?
ಸರ್ ಹಂಗಲ್ರಿ ಸರ, ನನ್ನ ಅಂಗಡಿಯಾಗ ವ್ಯಾಪಾರ ಆಗಲಾಗೈತ್ರಿ. ಅದಕ್ಕೆ ನಾನು ಕುರುಡಂತರ ಆಕ್ಟಿಂಗ್ ಮಾಡ್ಕೇಸಿ ವ್ಯಾಪಾರ ಮಾಡಾಕತ್ತಿ ಸರ. ಅವ್ರು ಬಂದ ಕೂಡದಿನ ತಂದು ಬಂದ್ ಕೇಸಿ ಎಲ್ಲ ಸಾಮಾನು ತುಳು ಮಾಡ್ಕೊಂಡು ಹೋಗ್ಯಾರ ಸರ್.
ಅಬೇ ಸಾಲೆ.
ಅದಕ್ಕೆ ಕೇಳಕ್ ಬಂದಿ ಸರ್, ನುಗ್ಗಿಸಿ ಹೋದ್ರಿ ಸರ್.
ನೀ ಕುಡ್ರ ತರ ಆಕ್ಟಿಂಗ್ ಮಾಡಿ ಮಂದಿ ಬಡ್ದಿ, ಅವ್ರ ಕಳ್ಳ ತರ ಆಕ್ಟಿಂಗ್ ಮಾಡಿ ಅವ್ರು ನಿನಗ್ ಬಡ್ದಾರ. ಇಲ್ಲಿಗೆ ಹೆಸರು ಹೋಯ್ತು ನಡಿ.
ಸರ್ ನ್ಯಾಯ ಕೊಡ್ರಿ.
ನೀವು ಹಿಂಗ್ ಮಾಡೋದ್ರಿಂತನೇ ಕಣ್ಣಿಲ್ಲಾರವ್ರಿಗೆ ಪ್ರಾಬ್ಲಮ್ ಆಗತೈತೆ ಅಲ್ಲಿ. ನಿಮ್ಮಂತರಿಂದ್ರನೇ ಅವ್ರ ಹೆಸರು ಖರಾಬ್ ಹಾಳಾಗತ್ತೈತ್ ಮಗನ. ಇನ್ನೊಮ್ಮೆ ಎಲ್ಲ ಸಿಕ್ಕರೆ ತಗೋ ತಳಗಿ ಟಾಪ್ ಅನ್ಸ್ತೀನಿ ನಡಿ.
ನಿಮ್ಮನ್ನು ಯಾರು ಬಿಟ್ಟರು ಕರ್ಮ ಬಿಡಲ್ಲ. ಮೊದಲು ಹೆಂಗಿತ್ತಂದ್ರ ಮುತ್ಯ ಮಾಡಿದ ಅಪ್ಪಗ, ಅಪ್ಪ ಮಾಡಿದ ಮಗನಿಗೆ ಅಂತಿತ್ತು. ಆದ್ರೆ ಈಗ ಅಂಥದ್ದೇನಿಲ್ಲ, ಅವ ಮಾಡಿದ ಅವನೇ ಉಣ್ಬೇಕು. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಅದಕ್ಕೆ ಆದಷ್ಟು ಒಳ್ಳೆಯವರಾಗಿರಾಕ ಪ್ರಯತ್ನ ಮಾಡ್ರಿ.
ಹಾ ಹಾಯ್ ದೋಸ್ತ.
ದೋಸ್ತ, ನಿಮ್ದೆಲ್ಲ ಟಿಕೆಟ್ ಬುಕ್ ಮಾಡೀನಿ.
ಹಾ.
ಎಲ್ಲ ಊರ್ ಬಿಟ್ಬಿಟ್ರಿ ನಾಳೆ ನೀವು. ಬಿಡ್ರಿ, ಹೇಳೋದ್ ಕೇಳ್ರಿ ಮಾತ.
ನೀವು ಹೋಗೋದ್ ಹೋಗ್ಬೇಕಲ್ಲೇ? ಏ ನಾ ಯಾಕೆ ಹೋಗ್ಬೇಕಲ್ಲೇ?
ಎದಕ್ ಹೋಗ್ಬೇಕು ಅದ್ನಾರ ಹೇಳು ಬೈ.
ನಮ್ಮೂರ್ ಬಿಟ್ಟು ಹೋಗಲ್ಪ ನಾವು.
ಆಯ್ತು, ಹೋಗಲ್ಲ ನೀವು. ನಾಳೆ ಒಂದ್ ಹುಡುಗಿ ತಗೊಂಡ್ ಓಡ್ ಹೊಂಟೀನಿ, ಏನ್ ಮಾಡ್ತೀವಿ ನೋಡಿ ಮತ್ತೆ.
ಇಲ್ಲ ಸೇರ್ಲೆ.
ಸ್ವಲ್ಪ ಮೋಪ್ ಮಾತಾಡ್ಲೆ.
ಮತ್ತೆ ಮಾತಾಡ.
ಇಲ್ಲೇ ಅದೀನಿ, ಒಂದ್ ಎರಡೇ ನಿಮಿಷ ತಡಿ, ಬಂದೆ ಬಂದೆ.
ಅಬೇ ಸಾಲೆ.
ಇಲ್ಲೇ ಅದೀನಿ, ಬಂದೆ.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು
ಯಾಕೋ ಎದ್ ಕೂಡ ಆಯ್ತು ಅವಂಗ?
ಅಬೇ ಸಾಲೆ.
ಖತಮ್.
ದೋಸ್ತ, ನೀನೇ ಒಂದು ರೀಲ್ಸ್ ಮಾಡಿ ಮನೆ ವೈರಲ್ ಆಗ್ಯದ. ನಮಸ್ಕಾರ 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 ನಮಸ್ಕಾರ.
ಏನವರು ಬೆಳಕ್ ರಾಜು? ಏನ್ ಮರಿ ಅದು ಕರಿಯ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.